ವೀಕ್ಷಕರೆಲ್ಲರಿಗೂ ನಮಸ್ಕಾರ. Ayush TV ಪ್ರಸ್ತುತಪಡಿಸುವ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ ತಾಯ್ತನ ಪ್ರಕೃತಿ ಮನುಷ್ಯನಿಗೆ ನೀಡಿರುವಂತಹ ಒಂದು ವಿಶೇಷ ವರದಾನ. ಹೀಗಾಗಿ ತಾಯಿಯು ತನ್ನ ಅಸ್ತಿತ್ವದ ಸಾರ್ಥಕ್ಯವನ್ನ ಮಗುವಿನ ಪಾಲನೆ ಪೋಷಣೆಯಲ್ಲಿ ಧಾರೆ ಎರೆಯೋದ್ರಲ್ಲೇ ಸದಾಕಾಲ ಮಗ್ನಳಾಗಿರ್ತಾಳೆ. ತಾಯಿಯ ಈ ಒಂದು ಜರ್ನಿ, ತಾಯ್ತನದ ಒಂದು ಜರ್ನಿ ನವಮಾಸಗಳು ಅಷ್ಟೇ ಅಲ್ಲ, ಜೀವನದ ಪರ್ಯಂತ ಸಾಕಷ್ಟು ವಿಶೇಷ ಜವಾಬ್ದಾರಿಗಳೊಂದಿಗೆ ಸದಾಕಾಲ ಸನ್ನಿಹಿತವಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನೋಡೋದೇ ಆದ್ರೆ ನವಮಾಸಗಳ ಜರ್ನಿ ಯಾವ ವಿಧಾನವಾಗಿರಬೇಕು, ಈ ಪಯಣದಲ್ಲಿ ಏನನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು, ಎಷ್ಟು ಜಾಗರೂಕರಾಗಿರ್ಬೇಕು, ಇವೆಲ್ಲವನ್ನ ತಿಳಿಸ್ಕೊಡ್ಲಿಕ್ಕೆ ಈ ದಿನದ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿ ಹಾಗೂ ಮಾರ್ಗದರ್ಶನಕ್ಕಾಗಿ ಎಂದಿನಂತೆ ನಮ್ಮೊಂದಿಗೆ ಖ್ಯಾತ ಆಯುರ್ವೇದ ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್.
ಡಾಕ್ಟರ್, ಈಗ ಕಳೆದ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡ್ವಿ, ಪ್ರತಿ ಸಂಚಿಕೆಯಲ್ಲೂ ನಾವು ಈ ಒಂದು ಜರ್ನಿನ ಅದರ ಮಹತ್ವವನ್ನ ನಾವು ಸಾಕಷ್ಟು ಮತ್ತೆ ಮತ್ತೆ ಅದನ್ನ ಮರುಕಳಿಸುವಂತೆ ನೋಡ್ಕೊಳ್ತಾ ಇದೀವಿ, ಹೆಚ್ಚಿನ ಒಂದು ಮಾಹಿತಿ ಹಾಗೂ ಅವೇರ್ನೆಸ್ನ ಪಡ್ಕೊಳ್ತಾ ಇದೀವಿ. ಈ ದಿನ 9 ತಿಂಗಳ ಈ ಒಂದು ಜರ್ನಿ, ಒಡಲಿನಿಂದ ತಾಯಿಯ ಮಡಲಿಗೆ ಮಗು ಬರಬೇಕು ಅನ್ನೋದೇ ಆದ್ರೆ ಆಕೆಯ ಜರ್ನಿ ಹೇಗಿರಬೇಕು ಅನ್ನೋದನ್ನ ನೀವು ತಿಳಿಸ್ಕೊಡಿ. ಏನನ್ನ ಮಾಡಿದ್ರೆ ಉತ್ತಮ, ಯಾವುದು ನಿಷಿದ್ಧ?
Very nice. ಇವಾಗ ಎಲ್ಲ ಒಂದು ನ್ಯೂ ಮದರ್ಸ್ಗೆ ಇದು ಒಂದು ಡೌಟ್ ಇರುತ್ತೆ. ಇವಾಗ ಒಂದು ಶೀಸ್ ಆಲ್ರೆಡಿ ಆ ಮದರ್, ಎರಡನೇ ಪ್ರೆಗ್ನೆನ್ಸಿ ಆದಾಗ ಕೂಡ ಕೆಲವ್ರಿಗೆ ಡೌಟ್ ಇರುತ್ತೆ. ಯಾಕಂದ್ರೆ ಒಂದು ಪ್ರೆಗ್ನೆನ್ಸಿ ಹೇಗಿತ್ತೋ ಅದೇ ರೀತಿಯಲ್ಲಿ ಎರಡನೇದಿರಬೇಕು ಅನ್ನೋದಿರಲ್ಲ. ಕೆಲವು ಸಲ ಅದ್ರ ಇದ್ದಿದ್ದೆಲ್ಲ ಸಿಂಪ್ಟಮ್ಸ್ ಎಲ್ಲ ಕಮ್ಮಿ ಆಗ್ತಾ ಇದೆ ಅಂದ್ರೆ it is good. ಆದ್ರೆ ಕೆಲವು ಸಲ ಅದು ಜಾಸ್ತಿ ಆಯಿತು. Each pregnancy is different. So ಅದು ಒಂದೇ ರೀತಿಯಲ್ಲಿ ಅವ್ರದ್ದೇ ಒಂದು ಕತೆ ಥರ ಅದು ಒಂದು ಪ್ರೆಗ್ನೆನ್ಸಿ.
ಹ್ಮ್
ಸೊ ಈ ಸುಗಮವಾಗಿರ್ಬೇಕು, there should not be other problems ಅಂತ ಅಂದಾಗ, physically mentally you very balanced ಅಂತ ಇದ್ದಾಗ ಕೆಲವು ನಿಯಮಗಳನ್ನು ಫಾಲೋ ಮಾಡ್ತಾ ಇದ್ರೆ it is good for us. Right from ಇವಾಗ ತಗೊಳ್ಳುವಂಥ ಒಂದು ಆಹಾರ ಆಗಿರ್ಬೋದು. ಸೊ ಆಯುರ್ವೇದದಲ್ಲಿ ನಾವು ಬ್ರೀಫಾಗಿ ನಿಮಗೆ ಹೇಳಬೇಕು ಅಂತ ಇದ್ದಾಗ ಫಸ್ಟ್ 3 ಮಂತ್ಸಲ್ಲಿ ಮಧುರವಾಗಿರತಕ್ಕಂಥ ಕೆಲವು ಆಹಾರನ ಸೇವನೆ ಮಾಡಬೇಕು. ಮಧುರ ಅಂತ ಹೇಳಿದಾಗ ಸ್ವೀಟ್ಸ್ದಲ್ಲ, ಬಟ್ ಅದರ ನೇಚರ್ ಪ್ರಕಾರವಾಗಿ ಅದರ ಮಧುರವಾಗಿರೋದು. ಫಾರ್ ಎಕ್ಸಾಂಪಲ್ ಹಾಲು, ಸೊ ತುಪ್ಪ.
ಹ್ಮ್
ಸೊ ಇದಕ್ಕೆ ನೇಚರ್ ಬಿಲ್ಟ್ ಆಗಿ ಅದು ಮಧುರ ರಸವಾಗಿ ಅದು ಹೆಚ್ಚಾಗಿದೆ. ಸೊ ಅದರಲ್ಲಿ ಮತ್ತೆ ಬೇಕಾಗಿರುವಂಥ ಕೆಲವು ಔಷಧಿಗಳು ಅದಕ್ಕೆ ಗರ್ಭಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದು ಅದನ್ನ ಕೆಲವು ಸಲ ತಗೊಳ್ಬೋದು. ಸೊ ಅದ್ರ ಜೊತೆಗೆ ಅನ್ನ ಆಗಿರ್ಬೋದು, ಅವ್ರು ಏನು ಸೊ ಸಾತ್ವಿಕವಾಗಿರೋ ಆಹಾರ. ಸೊ ಇದು ಮೊದಲನೆಯ 3 ತಿಂಗಳಕ್ಕೆ ನಾವು ಅಡ್ವೈಸ್ ಮಾಡ್ತೀವಿ. ಇದು ಬ್ಯಾಲೆನ್ಸ್ ಬೇಸಿಕ್ ಆಗಿ ಈ ಥರದ ಆಹಾರ ಪೂರ್ತಿ ಪ್ರೆಗ್ನೆನ್ಸಿಲಿ ಇರೋದು ತುಂಬ ಒಳ್ಳೆಯದು. ಹಾಗೆ ಈ 4ನೇ ತಿಂಗಳು 5ನೇ ತಿಂಗಳು ಟೈಮಲ್ಲಿ ನಾವು ಒಂದು ಬೆಣ್ಣೆಯನ್ನು ಉಪಯೋಗ್ಸಕ್ಕೆ ಹೇಳ್ತೀವಿ. ಬೆಣ್ಣೆ, ಮೊಸರು. ಸೊ ಈ ಬೆಣ್ಣೆನೂ ಕೂಡ ಒಂದು ಅಕ್ಷ ಅಥವಾ 12 ಗ್ರಾಮ್ಸ್ ಪ್ರಮಾಣದಲ್ಲಿ, ಅಥವಾ ನಾವು ಏನು ಆಹಾರ ತಗೊಳ್ತಾ ಇದೀವೋ ಚಪಾತಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಅದ್ರ ಜೊತೆಗೆ ಒಂದು ಸ್ವಲ್ಪ ಮಟ್ಟಿಗೆ ಅದನ್ನ ಸೇವನೆ ಮಾಡೋದು ತುಂಬಾನೇ ಒಳ್ಳೆಯದು. ಅದರ ನಂತರ ಬರ್ತಕ್ಕಂಥದ್ದು ಕೆಲವು ಔಷಧಿಗಳು ಇವೆ. ಇವಾಗ ಗೋಕ್ಷರ ಆಗಿರ್ಬೋದು, ಶತಾವರಿ ಆಗಿರೋದು, ಯಷ್ಟಿ. ಸೊ ಇವೆಲ್ಲ ಅದರದ್ದೇ ಒಂದು it has ಗುಣಧರ್ಮದ ಪ್ರಕಾರ ಅದು ದೇಹಕ್ಕೆ ಸೂಕ್ತವಾಗಿರೋದು, ಬೆಳವಣಿಗೆಗೆ ಸಹಾಯ ಮಾಡ್ತಕ್ಕಂಥದ್ದು ಕೆಲವಿದೆ. ಸೊ ಅದನ್ನ ಮಾಡೋದು. ಸೊ ಜೊತೆಗೆ ಇದು ಔಷಧಿ ಕೂಡ ಹೌದು. ಹಾಗೆ ಆಹಾರದಲ್ಲೂ ಇದನ್ನ ಒಂದು ಔಷಧಿಯಾಗಿ ನಾವು ಕೊಡ್ತೀವಿ. ಇದು ಹೊಂಬಾಳೆ ಅಂತ ಎಲ್ಲರೂ ಕೇಳಿರ್ತಾರೆ. ಕೆಲವು ಹೊಂಬಾಳೆ ಯೋಗಗಳನ್ನ ಕೊಡ್ತೀವಿ. ಇದು ಒಂದ್ ರೀತಿಲಿ ಎಲ್ರಿಗೂ ಒಂದು ಫೇಮಸ್ ಆಗಿರೋದು, ಇದು ಮಗುಗೆ ಕಲರ್ ಕೊಡುತ್ತೆ ಅಥವಾ ಅದು ಸ್ಕಿನ್ ಟೆಕ್ಸ್ಚರ್ನ ಚೆನ್ನಾಗಿ ಮಾಡಿಸುತ್ತೆ ಅಂತ.
ಹೌದು,
ಅದ್ರ ಜೊತೆಗೆ it also helps ಈ ಆಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ನ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ. More than the texture, colour, ಅದ್ರದ್ಗಿಂತ ಅದು ಒಂದು ಇರ್ತಕ್ಕಂಥ ದೇಹಕ್ಕೆ, ಮಗುವಿಗೆ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಆ ಒಂದು ಕಾರಣದಿಂದ ಈ ಹೊಂಬಾಳೆ ಯೋಗವನ್ನ ನಾವು ಈ ಸಮಯದಲ್ಲಿ ಕೊಡ್ತೀವಿ.
ಕೊಡ್ತೀವಿ ಸೆಕೆಂಡ್ ಟ್ರೈಮಿಸ್ಟರ್ ಅಲ್ಲಿ.
ಅದ್ರ ಸೆಕೆಂಡ್ ಟ್ರೈಮಿಸ್ಟರ್ ಅಲ್ಲಿ ಆ ಟೈಮಲ್ಲಿ ಕೊಡ್ತಕ್ಕಂಥದ್ದಾಗ್ಬೋದು. ಅದ್ರದ್ದಾದ್ಮೇಲೆ ಕೆಲವು ಈ ವಿಶಿಷ್ಟವಾಗಿರುವಂಥ ಕೆಲವು ತರಕಾರಿಗಳ ಒಂದು ಆಹಾರನ ಸೇವನೆ ಮಾಡೋದು. ಇವಾಗ ಸೋರೆಕಾಯಿ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು. ಸೊ ಇವೆಲ್ಲ ಮಸಲ್ಗೂ ಸಹಾಯ ಮಾಡುತ್ತೆ ದೇಹಕ್ಕೆ. ಗರ್ಭಿಣಿಯಲ್ಲಿ ಕೆಲವು ಕೊರತೆಗಳಾಗಿರುತ್ತೆ, ನ್ಯೂನ್ಸನ್ನ ಮೇಂಟೈನ್ ಮಾಡಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು.
ಸೊ ಮೈಕ್ರೋನ್ಯೂಟ್ರಿಯೆಂಟ್ ಲಾಸ್ನ ಮೇಂಟೈನ್ ಮಾಡುತ್ತೆ.
ಜೊತೆಗೆ ಕೆಲವು ಹಾಲಿನ ಒಂದು ಔಷಧಿಗಳು ಕೂಡ ಈ ಟೈಮಲ್ಲಿ ಕೊಡ್ತೀವಿ. ಅದ್ರ ಜೊತೆಗೆ ಕೆಲವು ಸ್ವರ್ಣ ಯೋಗಗಳು. ಈ ಸ್ವರ್ಣ ಅಂದ್ರೆ ಗೋಲ್ಡ್ ಅಥವಾ ಅದನ್ನ ಪ್ಯೂರಿಫೈ ಮಾಡಿ ಔಷಧಿ ರೂಪದಲ್ಲಿ ಸೇವನೆ ಮಾಡೋದು ಕೆಲವು ಸ್ವರ್ಣ ಯೋಗಗಳಿರುತ್ತೆ.
ಅಂದ್ರೆ ಆ ಭಸ್ಮದ ರೀತಿಯಲ್ಲಿ.
ಭಸ್ಮ ರೀತಿ ಆಗಿರ್ಬೋದು, ಆ ಭಸ್ಮವನ್ನ ಬೇರೆ ಔಷಧಿಗಳ ಜೊತೆ ಸೇರಿಸಿ ಅದನ್ನ ಒಂದು ಮಾತ್ರೆಗಳ ರೂಪದಲ್ಲಿ ಆಗಿರ್ಬೋದು. ಸೊ ಇದನ್ನ ಆ ಒಂದು ಟೈಮಲ್ಲಿ ಸೇವನೆ ಮಾಡಲಿಕ್ಕೆ ಹೇಳ್ತೀವಿ. ಜೊತೆಗೆ ಕೆಲವು ಔಷಧಿಗಳು ಇವಾಗ ಬುದ್ಧಿಶಕ್ತಿ ಆಗಿರ್ಬೋದು, ಧೃತಿ ಸ್ಮೃತಿ, ಇವೆಲ್ಲ ಒಂಥರ ಇಂಟೆಲೆಕ್ಚುಯಲ್ ಪ್ರಾಪರ್ಟೀಸ್ನ ಎನ್ಹ್ಯಾನ್ಸ್ ಮಾಡ್ತಕ್ಕಂಥದ್ದು ಕೆಲವು ಈ ಸಮಯದಲ್ಲಿ ಅದರದ್ದು ಬೆಳವಣಿಗೆ ಆಗತ್ತೆ ಅಂತ ನಮ್ಮ ಆಚಾರ್ಯಗಳು ನಮಗೆ ಸಂಕ್ಷಿಪ್ತವಾಗಿ ಹೇಳಿರ್ತಾರೆ. ಸೊ ಹೇಳಿದ್ದಾರೆ. ಅದರದ್ದು ಪ್ರಕಾರವಾಗಿ ಕೆಲವು ಔಷಧಿಗಳನ್ನ ಅದಕ್ಕೆ ಬ್ಯಾಲೆನ್ಸ್ ಮಾಡೋದು ಅಥವಾ ಅದಕ್ಕೆ ಸಹಾಯ ಮಾಡ್ತಕ್ಕಂಥದ್ದನ್ನ we give it during that time.
Okay, so ಈಗ ಹೇಗೆ ನಾವು DHA ಹೆಚ್ಚು ಕೊಡಬೇಕು ಎಕ್ಸ್ಪೆಕ್ಟೆಡ್ ಮದರ್ಸ್ಗೆ ಅಂತೀವೋ, ಇದು ನಮ್ಮ ಶಾಸ್ತ್ರಗಳಲ್ಲೂ ಇತ್ತು.
ಶಾಸ್ತ್ರಗಳಲ್ಲೂ ಹೇಳಿರೋದು. ಸೊ ಅದರದ್ದು ಆಹಾರದಲ್ಲಿ ಅದನ್ನ ಹೆಚ್ಚಾಗಿ ತಗೊಳಕ್ಕೂ ಕೂಡ ಕೆಲವು ಪದಾರ್ಥಗಳು, ಆಹಾರ ಪದಾರ್ಥಗಳು ಸೇವನೆ ಮಾಡಲಿಕ್ಕೆ. ಹಾಗೆ ಇವಾಗ ಎಲ್ರಿಗೂ ಗೊತ್ತಿದೆ ಡ್ರೈ ಫ್ರೂಟ್ಸನ್ನ ಹೆಚ್ಚಾಗಿ ತಗೊಳ್ಳೋದು. ಸೊ ಇವೆಲ್ಲ ಒಂದು ರೀತಿಯಲ್ಲಿ ಜಸ್ಟ್ not calcium ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಾತ್ರ ಅಲ್ಲ, ದೇಹಕ್ಕೆ ಬೇಕಾಗಿರುವ ಒಂದು ಬಲ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ನಮ್ಮ ದೇಹದಲ್ಲಿರ್ತಕ್ಕಂಥ ಓಜಸ್ನ ಮೇಂಟೈನ್ ಮಾಡೋಕ್ಕಾಗಿರ್ಬೋದು, ಇವು ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಸೊ ಅದಕ್ಕೆ ಆ ಒಂದು ಅದರದ್ದು ಸೇವನೆಗಳು ಕೂಡ ಈ ಒಂದು ಸಮಯದಲ್ಲಿ ಹೇಳ್ತೀವಿ. ಹಾಗೆ ಡೆಲಿವರಿ ಇನ್ನೇನು ಹತ್ರ ಬಂತು ಅಂದಾಗ ಕೆಲವು ಆಹಾರ ಪದಾರ್ಥಗಳನ್ನ ತಗೊಳ್ತೀವಿ. ಒಂದು ರೀತಿಯಲ್ಲಿ ಡೆಲಿವರಿ
is ಆಗತ್ತೆ.
ಈಸ್ ಆಗಾಗ್ಲಿ ಅಂತ, ಅಥವಾ ಡೆಲಿವರಿ should be normal ಆದಷ್ಟು ಏನು ತೊಂದರೆಗಳು ಬರದೇ ಇರೋ ಥರ. ಸೊ ಇವೆಲ್ಲ ಒಂದು ಗರ್ಭ ಸಂಸ್ಕಾರದಲ್ಲಿ ಸಂಕ್ಷಿಪ್ತವಾಗಿ ಔಷಧಿ ಆಹಾರದಲ್ಲಿ ಇರ್ತಕ್ಕಂಥದ್ದು. ಇನ್ನು ಮೆಡಿಟೇಷನ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಮತ್ತು ಕೆಲವು ಬುಕ್ಸ್ಗಳು ಓದೋದಾಗಿರ್ಬೋದು, ಅಥವಾ ಇವಾಗ ವೀಣೆ ಆಗಿರ್ಬೋದು, ಅಥವಾ ಕೆಲವು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ನ ಕೇಳೋದಾಗಿರ್ಬೋದು. ಸೊ ಆಲ್ these ಇವು ಕೂಡ it has an influence on the mental requirements for the mother and also ಗರ್ಭಕ್ಕೆ ಇರ್ತಕ್ಕಂಥ ಮನಸ್ಸಿಗೂ ಇನ್ಫ್ಲುಯೆನ್ಸ್ ಆಗುತ್ತೆ ಅನ್ನೋ ಒಂದು ನಮ್ಮದಲ್ಲಿ ನಮ್ಮ ಶಾಸ್ತ್ರದಲ್ಲಿ ನಂಬಿಕೆಗಳಿದೆ.
ನಂಬಿಕೆ.
ಇವಾಗ ನೀವೆಲ್ಲರೂ ಕೇಳಿರ್ತೀವಿ ಮಹಾಭಾರತದಲ್ಲಿ ಅಭಿಮನ್ಯು ಕತೆ ಹೇಗೆ ಬರುತ್ತೆ ಅಂತ, ಹೇಗ್ ಬಿಡಿಸ್ತಾರೆ.
ಪದ್ಮವ್ಯೂಹವನ್ನ ಹೇಗೆ ಭೇದಿಸ್ದ
ಸೊ ಈ ಚಕ್ರವ್ಯೂಹನ he gets the information ಪ್ರೆಗ್ನೆನ್ಸಿಲೇ ಇದ್ದಾಗ. So he will know how to go in, but he will not know how to come out. So ಇದನ್ನ ಗರ್ಭಿಣಿ ಅವಸ್ಥೆಯಲ್ಲಿ ಸುಭದ್ರ ಗರ್ಭಿಣಿ ಇದ್ದಾಗ she had heard it ಅನ್ನೋ ಒಂದು ಕಾರಣದಿಂದ ಅದರದ್ದು ಅಷ್ಟು ಚೆನ್ನಾಗಿ ಅದು ಗ್ರಾಸ್ಪ್ ಆಗುತ್ತೆ ಒಂದು ಫೀಟಸ್ ಅನ್ನೋಕ್ಕೆ. ಸೊ ಮನಸ್ಸಿನ ಸ್ಥಿತಿಗೆ ನಾವು ಸಾಕಷ್ಟು ಮಟ್ಟಿಗೆ ಪ್ರಾಮುಖ್ಯತೆಯನ್ನ ಕೊಡ್ತೀವಿ.
ಅಂದ್ರೆ ತಾಯಿಯಲ್ಲಿ ಆಗುವಂಥ ಎಮೋಷನಲ್ ಟರ್ಬ್ಯುಲೆನ್ಸ್ಗಳು, ಟರ್ಮಾಯಿಲ್ಗಳು ಅವೆಲ್ಲವೂ ಮಗುವಿನ ಮೇಲೆ ಕೂಡ ಮುಂದೆ ಆಂಗ್ಸೈಟಿ ಇರುವಂಥ ಕಿಡ್ ಅಥವಾ ತುಂಬಾ ಅಟೆನ್ಷನ್ ಡೆಫಿಸಿಟ್ ಇರುವಂಥ ಕಿಡ್ ಈ ರೀತಿ ಹುಟ್ಟೋ ಚಾನ್ಸಸ್ ಇರುತ್ತಾ?
ಓ ಎಸ್, ಹೌದು, ಇರುತ್ತೆ. ಸೊ ನಾವು ನಮ್ಮ ಒಂದು ಮನಸ್ಥಿತಿ ಕೋಪ ತಾಪದಲ್ಲಿದ್ದಾಗ always having that in pregnancy ಅಥವಾ some kind of disturbance, it can influence on the fetus. So ಆದಷ್ಟು ಅದನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೋದು. ಇವಾಗ ಈ ಗರ್ಭ ಸಂಸ್ಕಾರ ಹೇಗೆ ಅಂದ್ರೆ, ಒಂದು ಎಕ್ಸಾಮ್ ಏನೋ ಬರೆಯೋದು ಬಂದು ಬರೆದು ಬರಬೇಕು, ಅದನ್ನ ಹೋಗಿ ಬರೆದು ಬರೆಯೋದು different, but preparing for the exam is different.
True.
ನಾವು ಇವಾಗ ಒಂದು ಎಕ್ಸಾಮಿಗೆ ಓದಬೇಕು, ಕೂತ್ಕೊಳ್ಳೋದು, ನಾವು we have to ಗಮನ ಹರಿಸ್ಬೇಕು, ಎಲ್ಲಿ ಕಮ್ಮಿ ಕಮ್ಮಿ ಬರ್ತಿದ್ಯೋ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ನಾವು ಸಹಾಯ ಮಾಡ್ಕೊಡ್ಬೇಕು. We have to maintain
True.
everything in all aspects. So ಒಂಥರ ಗಮನ ಹರಿಸೋದು ಏನಿದೆಯಲ್ಲ ಗರ್ಭ ಸಂಸ್ಕಾರಗಳು, it gives that kind of an influence. We are very much in tune to our physical body, to our mental emotions. So ಇವೆಲ್ಲ ನಾವು ಯಾವಾಗ ಗಮನ ಹರಿಸ್ತೀವೋ then it influences the fetus also.
So probably this is called conscious living.
Conscious living and And conscious, when we say conscious living, it's also with what food we eat, the way we communicate. ನಾವು ನಮ್ಮ ಒಂದು ಸೊಸೈಟಿಲಾಗಿರ್ಬೋದು, ನಾವು ಮಾತುಕತೆಗಳಾಗಿರ್ಬೋದು, ನಮ್ಗೆ ಎಷ್ಟದು ಬೇಕೋ Come in.
And the way we allow the thoughts to come in.
So ಇವೆಲ್ಲ ಇನ್ಫ್ಲುಯೆನ್ಸ್ ಆಗುತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಗರ್ಭಿಣಿಯರ ಆರೈಕೆ ಇವಾಗಲೂ ಕೂಡ they give a lot of informants. ಅವ್ರ ಆಸೆಗಳ ಬಗ್ಗೆ ಗಮನ ಹರಿಸ್ತಾರೆ, what they feel like eating. So ಇದ್ರ ಪ್ರಕಾರವಾಗಿ they will know ಎಂಥ ಮಗು ಹುಟ್ಬೋದು ಅಂತ. ಇವಾಗ ಶ್ರೀರಾಮ ಹುಟ್ಟಕ್ಕೆ ಮುಂಚೆನೂ ಅವ್ರ ತಾಯಿಗೆ she had the dreams, ಯಾವ ಥರ ಮಗ ಹುಟ್ಟಬೇಕು ಅನ್ನೋದು. ಸೊ ಆ ಥರದ್ದು ಒಂದು ಕಲ್ಪನೆಗಳದ್ರ ಬಗ್ಗೆ ನಮ್ಮ ಮೈಥಾಲಜಿಕಲ್ ಸ್ಟೋರೀಸಲ್ಲಿದೆ. ಅದೇ ಥರ even when Sita was pregnant, ಅವ್ರಿಗೂ ಕೂಡ ಕಾಡಿನಲ್ಲಿ ಯಾವ ರೀತಿಯಲ್ಲಿ ಒಂದು ಹಸುಗೆ ಪೋಷಣೆ ಮಾಡೋದಾಗ್ಲಿ, ಸೊ ಆ ಥರ ಒಂದು ಆಸೆಗಳು ಅವ್ರಿಗೆ ಈ ಗರ್ಭಿಣಿ ಅವಸ್ಥೆದಲ್ಲಿತ್ತು ಅಂತ ಇದೆ. ಅದಕ್ಕೆ ಅವರಿಗೆ ಯಾವಾಗ when she was there in the ashrama, ಅವ್ರಿಗೆ ಅದು ಒಂದು ರೀತಿಯಲ್ಲಿ ಅದು ಸಮಾಧಾನ ಆಗುತ್ತೆ. ಹಾಗೆ ಅದು ಅವರಿದ್ದೀನಿ ಒಂದು ಏನಿದೆ ಅದಕ್ಕೆ ಒಂದು ಸ್ಯಾಟಿಸ್ಫೈಡ್ ಆಗಿ
ಸೊ ಕ್ರೇವಿಂಗ್ಸ್ ಅಥವಾ ಮ್ಯಾನಿಫೆಸ್ಟೇಷನ್ ಅಥವಾ ಅಫರ್ಮೇಷನ್ಸ್ ಇವೆಲ್ಲವೂ ಸಬ್ಕಾನ್ಷಿಯಸ್ಲಿ ಇಂಪ್ರಿಂಟ್ ಆಗಿರುತ್ತೆ. ಅದೇ ಮುಂದಿನ ದಿನಗಳಲ್ಲಿ it will come into manifest.
ಆಗತ್ತೆ Manifestations. So ಇದ್ರದ್ದು ಒಂದು ನೀವು ಎಫರ್ಮೇಷನ್ಸ್ ಅಂತ ನೀವು ಹೇಳಿದಾಗ ಒಂದು ಸ್ಟಡಿ ನಡೆದಿದೆ. ಈ ಜಪಾನೀಸ್ ಸೈಂಟಿಸ್ಟ್ ಒಬ್ರು ಮಸಾರು ಇಮಾಟೋ ಅಂತ, ಅವರು ವಾಟರ್ ಥೆರಪಿದು ಒಂದು ಟೆಸ್ಟನ್ನು ಅಥವಾ ಸೈಂಟಿಫಿಕ್ ಆಗಿ ಒಂದು ಸ್ಟಡಿ ಮಾಡಿದ್ದಾರೆ. ವೇರ್ you know ಅವರು ಅವರ ಸ್ಟೂಡೆಂಟ್ಸಿಗೆ ಒಂದು ಗ್ಲಾಸ್ ನೀರನ್ನು ಕೊಟ್ಟು ಒಂದು ರೀತಿಯಲ್ಲಿ ಗಿವಿಂಗ್ ಪಾಸಿಟಿವ್ ಅಫರ್ಮೇಷನ್ಸು, ಇನ್ನೊಂದು ಕಡೆ giving negative Affirmations.
Negative.
So ಒಂದು ಕಡೆ ಎಲ್ಲ ಚೆನ್ನಾಗಿರೋದು, ಮತ್ತು ಅದ್ರ ನಂತರ ಅದರಲ್ಲಿ ಇರ್ತಕ್ಕಂಥ ಪ್ಯಾಟರ್ನ್ಸ್ನ ಸ್ಟಡಿ ಮಾಡ್ತಾರೆ. ಸೊ ನಾವು ಎಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಅಫರ್ಮೇಷನ್ಸ್ ಕೊಡ್ತೀವೋ ಅದ್ರಲ್ಲಿ ಇರ್ತಕ್ಕಂಥ ಪ್ಯಾಟರ್ನ್ಸು ತುಂಬ ಚೆನ್ನಾಗಿ, ತುಂಬ ಬ್ಯೂಟಿಫುಲ್ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ರಾಂಗ್ ಒಂದು ಅಫರ್ಮೇಷನ್ಸ್ ಹೇಳೋದು ಅಥವಾ ಅದನ್ನ ನಮಗೆ ಬೇಡದೇ ಇರೋದನ್ನ ನಾವು ಯಾವಾಗ ಜೆಲೆಸಿ ಆಗಲಿ, ಆ್ಯಂಗರು ಅದನ್ನೆಲ್ಲ ಯಾವಾಗ ತೋರಿಸಿವೋ ಅದ್ರ ಮೇಲೆ ನೆಗೆಟಿವ್ ಹೌದು, ಆ ಇನ್ಫಾರ್ಮೇಶನ್ಸ್ ಕೂಡ ಆ ಪ್ಯಾಟರ್ನ್ಸ್ ಅಲ್ಲಿ ತುಂಬಾ ಡಿಸ್ಟರ್ಬ್ಟ್ ಆಗಿ ಕಾಣಿಸಿರೋದು.
Negative emotions ಇಂದ ಫೀಡ್ ಆಗಿರೋದು ಹಾಗೆ.
ಇದು ಇತ್ತೀಚೆಗೆ ನಡೆದಿರೋ ಒಂದು ಸಂಶೋಧನೆ. ಆಯುರ್ವೇದದಲ್ಲಿ ನಾವು ಅದಕ್ಕೆ ಆ ಒಂದು ಪ್ರಾಮುಖ್ಯತೆನ ಮುಂಚಿಂದಾನು ಕೊಟ್ಟಿರ್ತಾರೆ. ನೀವು ಆದಷ್ಟು ಗರ್ಭಿಣಿ ಅವಸ್ಥೆದಲ್ಲಿ, ಇವಾಗ ಇದು ಬರೇ ವಾಟರಲ್ಲಿ ಆಗ್ತಕ್ಕಂಥದ್ದು. ವಾಟರ್ ನಮ್ಮಲ್ಲಿ ಒಂದು ಬೇಸ್ 60% 70% ಮನುಷ್ಯನಲ್ಲಿ ಇರ್ತಕ್ಕಂಥದ್ದು ನೀರು, ನೀರಿನ ಅಂಶ.
ನೀರಿನ ಅಂಶ,
ಸೊ ನಾವು ಸೇವನೆ ಮಾಡ್ತಕ್ಕಂಥ ಒಂದು ಆಹಾರದ ಮೇಲೂ ಕೂಡ ಅದರದ್ದು ಒಂದು ಪ್ರಭಾವ ಇರುತ್ತೆ. ಹಾಗೆ ಒಂದು ಮಗು ಬೆಳೀತಾ ಇರೋ ಒಂದು ಮಗುವಲ್ಲಿ almost 75-80% is filled with water. ಅದರಲ್ಲಿ ಅದರದ್ದು ಒಂದು ಆಮ್ನಿಯಾಟಿಕ್ ಫ್ಲೂಯಿಡ್ ಏನಿರುತ್ತಲ್ಲ, that also has a lot of liquid in it.
ಪ್ಲಸೆಂಟಾ, ಹಾ,
So ಇದೆಲ್ಲ ಕೂಡ ಇನ್ಫ್ಲುಯೆನ್ಸ್ ಆಗುತ್ತೆ.
ಆದಷ್ಟು ನಾವು when we have positive affirmations, we giving confidence to the self. ನಾವು ಒಂದು ರೀತಿಯಲ್ಲಿ we are ಒಂಥರ ಗೋಯಿಂಗ್ ಇನ್ the Right ನರ್ಚರಿಂಗ್ಗೆ ಸಹಾಯ ಮಾಡೋದು.
nurturing. ಹ್ಮ್
ಸೊ ಆದಷ್ಟು ಈವನ್ ಅ ಪ್ರೆಗ್ನೆಂಟ್ ವುಮನ್, ಅದಕ್ಕೆ ಅವಳು ಒಂದು ಸ್ಯಾಟಿಸ್ಫ್ಯಾಕ್ಷನ್ಸ್ ಅಥವಾ ಅವ್ರದ್ದು ಏನು ಡಿಸೈರ್ಸ್ ಇದೆಯೋ ಅದನ್ನೆಲ್ಲಾನು ಸ್ಯಾಟಿಸ್ಫೈ ಮಾಡೋದು ಮುಖ್ಯ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಆ ನೆಗೆಟಿವ್ ಎಮೋಷನ್ಸ್ can, ಅದ್ರದ್ದು ಒಂದು ಪ್ರಭಾವ it can fall on the fetus ಒಂದು ರೀತಿಯಲ್ಲಿ ಅಂತ ನಮ್ಮ ಸಂಶಯ ನಮ್ಮ ಸ್ಕ್ರಿಪ್ಚರ್ಸಲ್ಲೂ ಇದೆ.
ಹ್ಮ್
ಸೊ ಅದನ್ನು ಆದಷ್ಟು ನಾವು ಪಾಲನೆ ಮಾಡಿ, we have to follow it.
Okay, so ಏನೇ ಮಾಡಿದ್ರು ಅದು ಇಮಿಡಿಯೇಟ್ ಎಫೆಕ್ಟಲ್ಲಿ ಇನ್ನು ಸ್ವಲ್ಪ ದಿನದಲ್ಲಿ ತೋರಿಸುತ್ತೆ. So when we consciously live and learn to love, ಆಗ ಅನ್ಕಂಡೀಷನಲ್ ಆದಂಥ ಒಂದು ಸಪೋರ್ಟ್ ಸಿಗೋದ್ರ ಜೊತೆಗೆ ಮಗು ಕೂಡ ಪ್ರಫುಲ್ಲವಾದಂಥ ಒಂದು ಮನಸ್ಥಿತಿಯನ್ನ ಹೊಂದಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸ್ಕೊಟ್ರಿ.
Suppose
ಇನ್ನು ಏನೆಲ್ಲ ಮಾಡಬೇಕು, ಏನು ಮಾಡಬಾರ್ದು, ಯಾವುದು ನಿಷಿದ್ಧ ಈ 9 ತಿಂಗಳ ಸಮಯದಲ್ಲಿ?
ಹೌದು. ಸೊ ಡೂಸ್ ಆ್ಯಂಡ್ ಡೋಂಟ್ಸ್ ಪ್ರೆಗ್ನೆನ್ಸಿಯಲ್ಲಿ ಮೊದಲನೇದು, ಎವ್ರಿ ಮದರ್ ಇವಾಗ ಒಂದು ಗರ್ಭಿಣಿ ಆಗಿದ್ದಾಳೆ ಅಂದಿದ ತಕ್ಷಣ ಅವ್ರಿಗೆ ಒಂದು ಆಸೆ ಏನು ಅಂದರೆ, ಪುಟ್ಟ ಮಗು ತುಂಬ ನೀವು ಹೇಳಿದ ಥರ ಸೊಸೈಟಿಗೆ ಹೆಲ್ಪ್ ಆಗಿರಬೇಕು, he should be very profound ಆಗಿರಬೇಕು, ಇಂಪಾರ್ಟೆಂಟ್ ಆಗಿರ್ಬೇಕು. Every mother has that dream ಅವ್ರಿಗೆ, ಆ್ಯಂಡ್ ರಿಸೋರ್ಸ್ಫುಲ್ ಆಗಿ ಇರ್ತಕ್ಕಂಥದ್ದು ಇದು.
ರಿಸೋರ್ಸ್ಫುಲ್ ಇರಬೇಕು.
ಸೊ ಆ ಒಂದು ಫಸ್ಟ್ ಆಫ್ ಆಲ್ ಆ ಮನಸ್ಥಿತಿನ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಇವಾಗ ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ನಾವು ಪ್ರೆಗ್ನೆನ್ಸಿ ಬಗ್ಗೆ ಮಾತಾಡಬೇಕು ಅಂದರೆ, ಕೆಲವು ಚಿಕ್ಕ ಪುಟ್ಟ ವಿಚಾರಗಳು, they have to sit comfortably. So ಕೂತ್ಕೊಳ್ಳೋ ಒಂದು ಅವ್ರದ್ದು ಆಸನ ಏನಿರುತ್ತಲ್ಲ, seat, it should be very comfortable.
ಹ್ಮ್
ಕೆಲವು ಒಂದೊಂದು ಪೊಸಿಷನಲ್ಲಿ ಕೂತ್ಕೊಳ್ತಾರೆ, ಕಾಲು ಒಂದು ಮೇಲೆ ಹಾಕ್ಕೊಂಡು ಕಂಫರ್ಟಬಲ್ ಆಗಿ ಅಥವಾ ಚಕಮಕ್ಲೆ ಹಾಕಿ ಒಂಥರ ಲಿಟಲ್ ಆಕ್ವರ್ಡ್ ಪೊಸಿಷನ್ಸ್ನ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್
it can ಒಂಥರ ಗರ್ಡಲ್, ಪೆಲ್ವಿಕ್ ಗರ್ಡಲ್ ಮೇಲೆ ಪ್ರೆಷರ್ ಕೊಡ್ತಕ್ಕಂಥದ್ದಾಗಿರ್ಬೋದು.
ಪ್ರೆಷರ್ ಕೊಡೋದು.
So it is better that they avoid wearing heels. ಇವಾಗ ಇವೆಲ್ಲ ಚಿಕ್ಕ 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 ವಿಚಾರಗಳು, ಹೀಲ್ಸಲ್ಲಿ ಹಾಕೊಂಡು ಓಡಾಡ್ಕೊಳ್ಳೋದು. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. It should not cause any kind of physical harm also. ಜಾರಿ ಬೀಳೋದಾಗೋದು ಅಥವಾ ಬ್ಯಾಲೆನ್ಸಲ್ಲಿ ತೊಂದರೆ ಕೊಡಿಸೋದು, ಮೈಕೈ ನೋವು ತರಿಸೋದು, ಬೆನ್ನಲ್ಲಿ ನೋವು ತರಿಸೋದು. ಸೊ ಅಂಥದ್ದನ್ನು ಆ್ಯಕ್ಟಿವಿಟೀಸ್ಗೆ avoid as much as heels ಆ ಥರದ್ದು. ಮತ್ತು ನಮ್ಮ ಸೆನ್ಸ್ ಆರ್ಗನ್ಸ್ನ ತುಂಬ ಡ್ಯಾಮೇಜ್ ಮಾಡ್ತಕ್ಕಂಥದ್ದು ಕೆಲವು, for example, hearing lot of loud music ಅಥವಾ ಇಷ್ಟ ಇಲ್ಲದೆ ಇರೋ ಟಾಪಿಕ್ಸ್ ಬಗ್ಗೆ ತುಂಬ ಮಾತಾಡೋದು, ಟಿವಿಯಲ್ಲಿ ನಡ್ತಕ್ಕಂಥ ಡಿಬೇಟ್ಸನ್ನ ತುಂಬ ಕಾನ್ಸಂಟ್ರೇಟ್ ಮಾಡಿ ನೋಡೋದು. All of this is very confusing for even a lady to grasp. So it is also the same thing even for the fetus. ಇದ್ರದ್ದು ಒಂದು ನಮ್ಮ ಒಂದು ಮಾತು ಏನಿರುತ್ತಲ್ಲ, ನಾವು ಏನು ಮಾತಾಡ್ತೀವಿ, ತಾಯಿ ಏನು ಮಾತಾಡ್ತಾಳೆ, ತಂದೆ ಏನು ಮಾತಾಡುತ್ತೆ, ಅದು the fetus is able to easily grasp. ಅದಕ್ಕೆ ಹುಟ್ಟಿರುವಾಗ ಕೂಡ ಒಂದು ತಾಯಿಯ ಒಂದು ಧ್ವನಿ ಅಥವಾ ಟಚ್ಚಲ್ಲಿ the ಆ ಮಗು ಸೂತನ್ ಆಗುತ್ತೆ. So it is very in tuned with the mother.
In tune with the mother.
So what she thinks, grasps, all of this is also influencing. So ಆದಷ್ಟು being away from it and even looking at ತುಂಬ ಹಾರರ್ ಫಿಲ್ಮ್ಸ್ ನೋಡೋದು ಅಥವಾ ತುಂಬ ಅಡ್ವೆಂಚರ್ಸ್ ಆಗಿರೋದು, ಒಂಥರ ಮೈಂಡ್ ಗ್ರಿಪ್ ಮಾಡೋದು ಅಥವಾ ತುಂಬ ಯೋಚನೆ ಮಾಡ್ತಕ್ಕಂಥದ್ದು, ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. And even to do with smells, ತುಂಬ ಪರ್ಫ್ಯೂಮ್ ಹಾಕ್ಕೊಳ್ಳೋದು ಅಥವಾ ಅಬ್ನಾಕ್ಷಿಯಸ್ ಆಗಿರೋ ವಾಸನೆಗಳನ್ನು ಹೆಚ್ಚಾಗಿ ತಗೊಳ್ಳೋದು. Actually they will be very sensitive ಪ್ರೆಗ್ನೆನ್ಸಿಯಲ್ಲಿ. So ಅವರಿಗೆ smell ಇದ್ರೂ they feel nauseous.
ಸ್ವಲ್ಪ ಸ್ಮೆಲ್ ಇದಾದ್ರೂ they feel nauseous.
So ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡೋದು ಒಳ್ಳೆಯದು. ಹಾಗೆ ಆಹಾರದಲ್ಲಿ ತುಂಬ ಖಾರ ಖಾರವಾಗಿರೋದು, ಉಪ್ಪು ಹುಳಿ ಖಾರ ಜಾಸ್ತಿ ಇರೋದು, ತುಂಬ ಸ್ವೀಟ್ಸ್ಗಳು ಹೆಚ್ಚಾಗಿ ತಗೊಳ್ಳೋದು, we have to have a look at it, take everything in moderation. ಈ ಉಪ್ಪು ಹುಳಿ ಖಾರ ಜಾಸ್ತಿ ತಗೋಬೇಡಿ ಅಂತ ಹೇಳ್ತಾರೆ. ಕೆಲವು ಸಲ ಈ ನಾಸಿಯಾ ಅಥವಾ ವಾಂತಿದ್ದು ಒಂದು ಫಸ್ಟ್ ಟ್ರೈಮಿಸ್ಟರಲ್ಲಿ ಎಸ್ಪೆಷಲಿ 15th ವೀಕ್ವರೆಗೂ ಇರುತ್ತೆ, where they feel very sensitive.
True.
ವಾಂತಿ ಬರಂಗಾಗತ್ತೆ ಕೆಲವ್ರಿಗಂತೂ, they just vomit it out. So ತುಂಬ ಖಾರವಾಗಿರೋದು, ಹುಳಿ ಹುಳಿಯಾಗಿರೋದು ಯಾವಾಗ ತಿಂದಿರ್ತೀವೋ, when you vomit it, it causes a lot of burning sensation and ಒಂಥರ acidic regurgitation.
Reflex.
It's not very good for the system. So ಆದಷ್ಟು have very bland food. By chance ಏನಾದರೂ ಆ ಒಂದು ಸೆನ್ಸೇಷನ್ ಬಂದರೂ it will not irritate the gastric mucosa. So ಆ ಒಂದು ಕಾರಣಕ್ಕೆ so try and have very bland food ಅದು ಬಂದಿರೋದು. ಸೊ ಜೊತೆಗೆ ಟೇಕಿಂಗ್ ಲಾಟ್ ಆಫ್ ಕಫೀನ್, ತುಂಬ ಕಾಫಿ ಹೆಚ್ಚಾಗಿ ತಗೊಳ್ಳೋದು, ಒಂದು ಸ್ವಲ್ಪ ಒಂದು ಚಿಕ್ಕ cup, they're used to it, somehow it is okay. But ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ಅಥವಾ ತುಂಬ ಕಫೀನ್ ಎಕ್ಸ್ಪೋಜರ್ ಆಗೋದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಪ್ರೆಗ್ನೆನ್ಸಿ ಟೈಮಲ್ಲಿ. It has its own ಅದರದ್ದೇ ಒಂದು ಫ್ಲೈಟ್ ಫೈಟ್ ಇದು rush ಇರುತ್ತೆ.
Adrenal rush
So not very good for the system. ಆ ಒಂದು ಕಾರಣಕ್ಕೆ ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
avoid ಮಾಡಿ.
ಅದೇ ರೀತಿಲಿ ತುಂಬ ಟ್ರಾವೆಲ್ ಮಾಡೋದು, ಬಂಪಿ ರೋಡ್ಸಲ್ಲಿ ಟ್ರಾವೆಲ್ ಮಾಡೋದು. ಕೆಲವರು ಹೇಳ್ತಾರೆ ಇವಾಗ ತುಂಬ ಈ ಮಡ್ಡಿ ರೋಡ್ಸು ಅದನ್ನೆಲ್ಲ ಟ್ರಾವೆಲ್ ಮಾಡಿ ಕ್ರಾಂಪ್ಸ್ಗಳು ಬರೋದು, ಹೊಟ್ಟೆ ನೋವುಗಳು ಬರೋದು, ಅವೆಲ್ಲ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. It can ಬೆಟ್ಟ ಹತ್ತೋದು, ದೇವಸ್ಥಾನಗಳಿಗೆ ಹೋಗಬೇಕು ಅಥವಾ ದೇವಸ್ಥಾನದ ಒಂದು ಪೂಜೆ ಮಾಡಬೇಕು, ಅದೆಲ್ಲ ಸರಿ.
ಬೆಟ್ಟ ಹತ್ತೋದು, ದೇವಸ್ಥಾನಕ್ಕೆ ಹೋಗ್ಬಾರ್ದು.
ಬಟ್ ಒಂದು ಆ ಒಂದು ಇದಿರತ್ತಲ್ಲ where they have to climb, ಒಂಥರ ಡಿಸ್ಟ್ರೆಸ್ ತರಿಸೋದು, ಎಸ್ಪೆಷಲಿ ಪೆಲ್ವಿಕ್ ಗರ್ಡಲ್ಗೆ. So those activities they have to cut down.
Okay.
ಅದು ಮಾಡಷ್ಟು ಅದು ಒಂದು ರೀತಿಯಲ್ಲಿ it gives them little. If they are very much they want to do it, let them do it under supervision. ಸ್ವಲ್ಪ ಹೋಗಿ ರೆಸ್ಟ್ ಮಾಡೋದು, ಮತ್ತೆ ಹೋಗಿ. So that's the reason even travelling also is avoided during this time.
Okay.
So ಅದು ಯಾವುದೇ ರೀತಿಯಲ್ಲಿ ಮಗುಗೆ ತೊಂದರೆ ಆಗಬಾರ್ದು, ತಾಯಿಗೆ ತೊಂದರೆ ಆಗಬಾರ್ದು. ಸೊ ಫಾರ್ ಆಲ್ those reasons ಕೆಲವನ್ನ ನಿಷೇಧ ಮಾಡಿ.
ಇದು
ಕೆಲವು ನಾನು ಅವಾಗಲೇ ಹಿಂದಿನ ಎಪಿಸೋಡಲ್ಲಿ ನಾವು ಹೇಳ್ತಾ ಇದ್ವಿ ನ್ಯಾಚುರಲ್ ಅರ್ಜಸ್ ಬಗ್ಗೆ. ನಾವು ವೇಗಧಾರಣ ಕೆಲವುದು ಅಂದರೆ ಕೆಲವು ವೇಗಗಳನ್ನು ನಾವು ಹಿಡ್ಕೊಳ್ಬಾರ್ದು.
ಹ್ಮ್
ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹೇಳಿದೆ ಯೂರಿನೇಷನ್ ಬರೋದು, ಮೋಷನ್ ಪಾಸ್ ಮಾಡಬೇಕು ಅನ್ಸೋದು, ಅದನ್ನು ಹಿಡ್ಕೊಳ್ಳೋದನ್ನು ಮಾಡಬಾರ್ದು.
ಹ್ಮ್ ಹ್ಮ್
Even for a pregnant women that is not very much advice. ನಾನು ನಿಮಗೆ ಮೊದಲಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ ಎನಟಾಮಿಕಲ್ ಪೊಸಿಷನ್ನು ಹೇಗಿರುತ್ತೆ ಅಂತ, ಕೋಲನ್ ಮಧ್ಯದಲ್ಲಿ ಇರ್ತಕ್ಕಂಥದ್ದು.
ಹೌದು, ಯೂರಿನರಿ ಬ್ಲ್ಯಾಡರ್ ಮತ್ತೆ ಈ ಕಡೆ ಕೋಲಾನ್.
ಸೊ ಯೂರಿನರಿ ಇನ್ಫೆಕ್ಷನ್ಸ್ಗಳಾಗಬಾರ್ದು, ಅದನ್ನು ನಾವು ನೋಡ್ಕೊಳ್ಬೇಕು. ತುಂಬ ಯೂರಿನ್ನ ಫ್ರೀಕ್ವೆನ್ಸಿ ಜಾಸ್ತಿ ಇರುವಾಗ ತಡ್ಕೊಳ್ಳೋದಾಗಲಿ, ಅಥವಾ not drinking sufficient amount of water, it can influence causing little bit of infection growths. So ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
Okay,
If feel like passing urine clear ಮಾಡ್ಕೊಂಡು ಬರೋದು ಒಳ್ಳೆಯದು. ಅದೇ ರೀತಿಯಲ್ಲಿ ಬಬಲ್ ಗ್ಯಾಸ್ ಕೂಡ, ಗ್ಯಾಸ್ಗಳು ತುಂಬ ಒಂಥರ ಈ ಶೇಖರಣೆ ಆದರೆ it causes again a problem, discomfort to the lady.
discomfort.
So ಆದಷ್ಟು ವಾತವನ್ನು ಜಾಸ್ತಿ ಮಾಡಬಾರ್ದು. ಸೊ ಆ ಒಂದು ಕಾರಣಕ್ಕೆ ಈ ನ್ಯಾಚುರಲ್ ಅರ್ಜಸ್ನ ಆದಷ್ಟು ಅವರು ಕ್ಲಿಯರ್ ಮಾಡೋದು, ಜಸ್ಟ್ not with this, ಎಲ್ಲ ಥರದ್ದು. ಇವಾಗ it could be sleeping, if they want to sleep it's better they sleep. ಅಥವಾ ಅವರಿಗೆ ಸ್ನೀಸ್ ಮಾಡಬೇಕು ಅಥವಾ ಕೆಮ್ಮಬೇಕು ಅನ್ಸೋದು ಮಾಡೋದು ಆ ಟೈಮಿಗೆ ಒಳ್ಳೆಯದು. ತುಂಬ ಅದನ್ನು ಹಿಡ್ಕೊಳ್ಳೋದು ಅಥವಾ ಯಾರಾದರೂ ತಪ್ಪು ಅಂದ್ಕೊಳ್ತಾರೆ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡೋದು, that's not good.
Control.
So ಇದು ನ್ಯಾಚುರಲ್ ಅರ್ಜಸ್. ಆದರೆ ಎರಡನೇದು, ತುಂಬ ಜನ ಕೇಳ್ತಾರೆ ನಿದ್ದೆ ಬಗ್ಗೆ. ನಾವು ಯಾವ ಪೊಸಿಷನಲ್ಲಿ ಮಲಗಬೇಕು, ನಾನು ಈ ಥರ ಲೆಫ್ಟಲ್ಲಿ ಮಲ್ಕೊಂಡ್ರೆ ಓಕೆನಾ, ಬರೀ ರೈಟಲ್ಲೇ ಮಲಗಬೇಕಾ, ಅಥವಾ ನಾನು ಹೊಟ್ಟೆ ಮೇಲೆ ನಾವು we tell not to sleep very much as the pregnancy goes on later.
Hmm
ಲೆಫ್ಟಿಗೆ ರೈಟಿಗೆ it is comfortable to sleep. And especially ಈ ಥರ ನೋವುಗಳಿದ್ದಾಗ ಲೆಫ್ಟಿಗೆ ತಿರ್ಕೊಂಡು they can sleep on the left side.
hmm
ಒಂದು ಪಿಲ್ಲೋನ ಎರಡು ಕಾಲು ಮಧ್ಯದಲ್ಲಿ ಇಟ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳೋದು ಗಿವ್ಸ್ ದಮ್ ಸಾಕಷ್ಟು ಮಟ್ಟಿಗೆ, it also relaxes the body. ಇದು ಒಂದಾದರೆ, ನೆಕ್ಸ್ಟ್ ಕ್ಲೋತಿಂಗ್ ಹಾಕೊಳ್ಳೋದು. ಸೊ ನಾವು ನೋಡಿದ್ದೀವಿ ಪ್ರೆಗ್ನೆನ್ಸಿಯಲ್ಲಿ ಹಲವು ಬಾರಿ ಅವರು they choose to wear little tighter clothes, but it's good they wear a little loose ಆಗಿರ್ತಕ್ಕಂಥದ್ದು ಕ್ಲೋತ್ಸನ್ನು, ಎಸ್ಪೆಷಲಿ ಪೆಲ್ವಿಕ್ ಗರ್ಡಲ್ ಸುತ್ತಮುತ್ತಲಿದ್ದಾಗ ಸ್ವಲ್ಪ ಲೂಸ್ ಆಗಿರ್ತಕ್ಕಂಥದ್ದು breathable fabric should be good enough.
so breathable fabric,
So ಆ ಥರ ಒಂದು ಬಟ್ಟೆಗಳನ್ನು ಹಾಕೊಳ್ಳೋದು ಒಳ್ಳೆಯದು. ಸ್ಮೋಕಿಂಗ್, ಆಲ್ಕೋಹಾಲ್, ತುಂಬ ಯಾವ್ದಾದ್ರು ಒಂದು ಔಷಧಿಯನ್ನು ತೊಗೊಂಡು ತುಂಬ ವರ್ಷದಿಂದ ತೊಗೊಳ್ತಿದ್ದಾರೆ, ಅಭ್ಯಾಸ ಆಗೋಗಿದೆ ಅಂತಹ ಔಷಧಿಗಳಿದ್ದಾಗ ಪೇನ್ ಕಿಲ್ಲರ್ಸ್ ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದು.
pain killers.
ಆನ್ the ಇವಾಗ ಹಾಗೆ ಹೋಗಿ ಒಂದು ರೀತಿಯಲ್ಲಿ ಔಷಧಿಗಳನ್ನು ತಗೊಳ್ಳೋದು, ಫಾರ್ಮಸಿಲಾಗಲಿ ಕೌಂಟ್ರಲ್ಲಿ ಹಾಗೆ ತಗೊಳ್ಳೋದು, ಸೊ ಅದನ್ನೆಲ್ಲ ಅವರು ಒಂದು ವೈದ್ಯರ ಸಲಹೆ ಮೇಲೆ ತಗೊಳ್ಳೋದು ಉತ್ತಮ.
Hmm
ಆದಷ್ಟು ಆ ಥರದ್ದೆಲ್ಲ ತಗೊಳ್ಬಾರ್ದು. Should not be taking lot of medications during this time unless and until it is advised.
okay okay.
So ಇದು ಒಂದು ಗಮನದಲ್ಲಿ ಅವ್ರು ಇಟ್ಕೊಳ್ಬೇಕಾಗಿರೋದು. ಹಾಗೆ ಕೆಲವು ಆಯುರ್ವೇದದಲ್ಲಿ ನಾವು ಆಂಗ್ಸೈಟಿನ ತರತಕ್ಕಂಥದ್ದು ಕೆಲವು ಆಕ್ಟಿವಿಟೀಸು, ಕತ್ಲಲ್ಲಿ ಹೋಗೋದು ಅಥವಾ ಪ್ರಾಬಬ್ಲಿ ತುಂಬ ನಾನು ಅವಾಗ ಹೇಳ್ತಾ ಇದ್ದೆ, ಹಾರರ್ ಫಿಲ್ಮ್ಸ್ ಈ ಥರದ್ದು ನೋಡೋದಾಗ್ಲಿ ಅಥವಾ ಇವಾಗ ಬಾವಿನ ನೋಡೋದಾಗ್ಲಿ, ಸೊ these are all ಒಂಥರ ಆಂಗ್ಸೈಟಿನ ಕ್ರಿಯೇಟ್ ಮಾಡ್ತಕ್ಕಂಥ, ಒಂದು ಫಿಯರ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು. Avoiding those as much as possible is good. So ಅದು ಯಾವುದೇ ರೀತಿಯಲ್ಲಿ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ತಂದು ಅಥವಾ ಭಯನ ಉಂಟು ಮಾಡಿ ಬೇರೆ ಥರ ತೊಂದರೆಗಳನ್ನ ಬರ್ದೇ ಇರೋ ಥರ
the fear of ಅನ್ನೋನ್ ಅದು ನಮಗೆ ಟ್ರ್ಯಾಪ್ ಆಗಿ ಆಂಗ್ಸೈಟಿ ತರುತ್ತೆ,
ಆಂಗ್ಸೈಟಿ ತರುತ್ತೆ. ಆ್ಯಂಡ್ that can influence ಒಂದು ರೀತಿಯಲ್ಲಿ it can influence the fetus also.
growing foetus.
So ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಮತ್ತಿನ್ನ ಎಳನೀರ್ ಬಗ್ಗೆ ಕೆಲವ್ರು ಹೇಳ್ತಾರೆ ತಗೋಬಾರ್ದು, ತುಂಬಾ ನೀರಿನ ಅಂಶ ತಗೊಂಡ್ರೆ more than needed water retention ಆಗುತ್ತೆ, ಪಾದ ಊದುತ್ತೆ ಅಂತ.
ಹೌದು ಹೌದು. ಸೊ ಎಳ್ನೀರ್ ಬಗ್ಗೆ ಎಸ್ಪೆಷಲಿ ಪ್ರೆಗ್ನೆನ್ಸಿಲಿ Ayurveda gives a lot of importance. ಎಳ್ನೀರು ತುಂಬ ಒಳ್ಳೆಯದು, ಬಟ್ ಯಾವುದನ್ನು ಅಷ್ಟೇ ನಮಗೆ ಆ ಒಂದು ಮಾಡ್ರೇಷನಲ್ಲಿ ಒಳ್ಳೇದು. You should not be taking too much of it or too less of. ನಮ್ಮ ಪ್ರಕೃತಿ ಪ್ರಕಾರ, ನಮ್ಮ ಅಗ್ನಿ ಪ್ರಕಾರ ಎಷ್ಟು ಬೇಕೋ ಅಷ್ಟು ತಗೊಳ್ಳೋದು ಒಳ್ಳೇದು. ಎಳ್ನೀರು ಈ ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರಲ್ಲಿ ನಮ್ಮ ದೇಹದಲ್ಲಿ ಒಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಅಂತ ಇರುತ್ತೆ. ಸೊ ಅದು ಮಗುವಿನ ಒಂದು ಆರೈಕೆಗೆ ಅದು ತುಂಬ ಸಹಾಯ ಮಾಡ್ತಕ್ಕಂಥದ್ದು. ಅದರದ್ದು ಒಂದು ವ್ಯಾಲ್ಯೂನ ಮೇಂಟೈನ್ ಮಾಡೋಕ್ಕೆ ಎಳ್ನೀರು ಸಹಾಯ ಮಾಡುತ್ತೆ, ಎಸ್ಪೆಷಲಿ ಅದು ಕಮ್ಮಿ ಆದಾಗ.
ಓಕೆ,
ಸೊ ಅದನ್ನು ಮತ್ತೆ ನ್ಯೂಟ್ರಿಷನ್ಸ್ನ ರಿಪ್ಲೆನಿಶ್ ಮಾಡೋಕ್ಕೆ ಇದು ಸಹಾಯ ಮಾಡುತ್ತೆ.
ರಿಪ್ಲೆನಿಶ್ ಮಾಡೋಕ್ಕೆ.
ಸೊ ಎಳ್ನೀರು ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ಅದ್ರ ಒಳಗಡೆ ಇರ್ತಕ್ಕಂಥ ಗಂಜಿ, ಎಸ್ಪೆಷಲಿ ಈ ರಿಗರ್ಗಿಟೇಷನ್ ಇರೋರಿಗೆ ಅಥವಾ ತುಂಬ ಬಾಯಾರಿಕೆ ಅವಾಗವಾಗ ಆಗ್ತಾ ಇರೋರಿಗೆ, ಸೊ ಅವ್ರಿಗೂ ಕೂಡ ಒಂದು ಸ್ಟ್ರೆಂಥನಿಂಗ್ ಆಗೋ ಕೂಡ ಈ ಎಳ್ನೀರು ಗಂಜಿ ಕೂಡ ಸಹಾಯ ಮಾಡುತ್ತೆ. ಎಳ್ನೀರು ಕೂಡ ಒಳ್ಳೆಯದು
ಸೊ ಆ ಬೇಸ್ಲೈನ್ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ನ ಅದು ಹಾಗೆ ಇಡುತ್ತೆ.
ಬ್ಯಾಲೆನ್ಸಿಗೆ. ಹೌದು, ನ್ಯೂಟ್ರಿಷನಲ್ ಇವಾಗ ತುಂಬ ನಾಸಿಯಾ ಇರೋರಿಗೆ, they don't feel like taking, ಇನ್ನೇನು ತೊಗೊಳಕ್ಕೆ ಇಷ್ಟಪಡ್ತಿಲ್ಲ, ಎಳ್ನೀರು ಸ್ವಲ್ಪ ಕಲ್ಸಕ್ಕರೆ ಪುಡಿ ಜೊತೆ ಮಿಕ್ಸ್ ಮಾಡ್ಕೊಂಡು ತೊಗೊಳೋದು ಅವ್ರಿಗೆ ಒಳ್ಳೆಯದು. ಅದೇ ರೀತಿಯಲ್ಲಿ ಈ ಭತ್ತದ ಹರಳಿ ಗಂಜಿ ಮಾಡ್ಕೊಂಡು ತೊಗೊಂಡ್ರು ಕೂಡ it is good for them. So ಈ ಥರದ್ದು ಒಂದು ಚಿಕ್ಕ ಪುಟ್ಟದು ಅವ್ರು they can also do it at home.
Okay, so in case if there ಅಂದರೆ ಕಫ ಪ್ರಕೃತಿ ಇದ್ದರೆ ಎಳ್ನೀರು ತಗೊಳ್ಳೋದ್ರಿಂದ ಅವ್ರಿಗೆ ಕಫ ಜಾಸ್ತಿ ಆಗುತ್ತೆ ಅನ್ನೋ ಭಯ ಇದ್ದರೆ ಕಲ್ಸಕ್ಕರೆಯನ್ನು ಹಾಕಿ ತಗೊಳ್ಳೋದ್ರಿಂದ it might help.
ಜಾಸ್ತಿ ಇದ್ರೆ ಅದನ್ನು ಅವಾಯ್ಡ್ ಇಲ್ಲ It ಮೈ. ಇವಾಗ ಪಿತ್ತ ಪ್ರಕೃತಿ, ಇವಾಗ ತುಂಬ ಅಸಿಡಿಟಿ ಆ ಥರದ ತೊಂದರೆ ಇದೆ, ಅವ್ರಿಗೆ ಇದು ಸಹಾಯ ಮಾಡುತ್ತೆ. ನಾರ್ಮಲಿ ಎಳ್ನೀರು ತುಂಬ ಸಂಜೆ ಹೊತ್ತಾಗಲಿ ಅಥವಾ ಕಫ ಪ್ರಕೃತಿ ಇರೋರಿಗೆ ತುಂಬ ಹೆಚ್ಚಾಗಿ ತಗೊಳ್ಳೋದು ಒಳ್ಳೇದಲ್ಲ.
ಹಾಂ
ಅದನ್ನು ತಗೊಳ್ಬೋದು ಅವರು, ಕಮ್ಮಿ ಪ್ರಮಾಣದಲ್ಲಿ ತಗೊಳ್ಳಿ ಅಷ್ಟೆ.
ಓಕೆ, ಸೊ ಏನೇ ತಗೊಂಡ್ರು ವೈದ್ಯರ ಒಂದು ಸಲಹೆ ಮೇರೆಗೆ ಅವರವರ ದೇಹ ಪ್ರಕೃತಿಗೆ ಅನುಗುಣವಾಗಿ ವೈದ್ಯರೇನು ಸಜೆಸ್ಟ್ ಮಾಡ್ತಾರೆ ಅದನ್ನು ತಗೊಳ್ಳೋದು.
ಸಲಹೆ ಮೇಲೆ ತಗೊಳ್ಳೋದು, ಆ ರೀತಿಯಲ್ಲಿ ತಗೊಳ್ಳೋದು ಒಳ್ಳೇದು.
ಓಕೆ, ಸೊ ಸಾಕಷ್ಟು ಡೂಸ್ ಆ್ಯಂಡ್ ಡೋನ್ಸ್ ಬಗ್ಗೆ ಮಾಹಿತಿಯನ್ನು ಕೊಟ್ರಿ. ಪ್ರಾಯಶಃ ಈ ಎಲ್ಲ ಇನ್ಫಾರ್ಮೇಷನ್ ಮನೆಯಲ್ಲಿ ಒಬ್ಬರು ತಾಯಿ ಆಗುವವರು ಇದ್ದಾರೆ ಅಂದರೆ ಸಾಕಷ್ಟು ಜನ ಅಡ್ವೈಸ್ ಕೊಡೋರು ಇರ್ತಾರೆ. ಆದರೆ ಎಲ್ಲವೂ ಕೂಡ ಡಾಕ್ಟರ್ಸ್ ಅಡ್ವೈಸ್ ಮೇರೆಗೆ ನಾವು ಅದನ್ನು ತಗೋಬೇಕು.
ಹೌದು, ಮೇಲೆ ಮಾಡ್ಕೊಳ್ಳೋದು.
ಯಾಕಂದರೆ ಅವರ ದೇಹ ಪ್ರಕೃತಿನ ಡಾಕ್ಟರ್ ಸರಿಯಾಗಿ ನೋಡಿ ತಿಳಿ ಹೇಳೋದ್ರಿಂದ ನಾವು ಅದ್ರ ಪ್ರಕಾರ ಹೋಗೋದು ಉತ್ತಮ. So it's not the time for free advice. So ಅದು ಕೂಡ ಮುಖ್ಯ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ರಿ.
ಹೌದು,
ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಮತ್ತೆ ಸಂಧಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.